ಎಸ್, ಆಕ್ಟರ್ ಅಷ್ಟೇ ಅಲ್ಲ ಅನ್ನುವಂಥ ಇವತ್ತು ಇಲ್ಲಿಗೆ ಬಂದಿದ್ದೀರಿ, ಸಾಕಷ್ಟು ಮಕ್ಕಳ ಒಂದಿಷ್ಟು ಐಡಿಯಾಗಳನ್ನ ನೋಡಿದ್ದೀರಿ, ನೀವು ಕೂಡ ಬೆಂಗಳೂರಿಯನು, ಸೊ ಏನು ಅನಿಸ್ತಿದೆ?
ಅಲ್ಲ, ಭಾಳ ಖುಷಿ ಆಗ್ತಿದೆ. ನಾವು ಅದನ್ನೇ ಇಲ್ಲಿ ಹೇಳ್ತಾ ಇದೀವಿ, ಈಗ ನಮ್ಮ ಮೆಟ್ರೋ ಅಂತ ಹೇಳ್ತೀವಿ, ಅದೇ ಥರನೇ ಎಲ್ಲ ನಮ್ಮ ಮೆಟ್ರೋ ಇದು, ನಮ್ಮ ರಸ್ತೆ ಇದು, ನಮ್ಮ ಚರಂಡಿಗಳಿದು, ಎಲ್ಲವೂ ನಮ್ಮದು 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 ಅಂತ ಓನರ್ಶಿಪ್ ತೊಗೊಂಡ್ಬಿಟ್ರೆ ನಾಗರಿಕರು ಎಲ್ಲರೂ ಭಾಳ ಸೊಗಸಾಗುತ್ತೆ. ಇಲ್ಲಿ ಯಾರು ಇರೋ ಹದಿನೈದು ವರ್ಷದ ಮಕ್ಕಳು, ಇದು ನಮ್ಮ ಬೆಂಗಳೂರು ಅಂತ ಹೇಳ್ತೀಯಾರ್ರಿ. ಹನ್ನೆರಡು ವರ್ಷದ ಮಕ್ಕಳು ಅವರು, ಅವರು ಇದು ನಮ್ಮ ಬೆಂಗಳೂರು, ನಮ್ಮ ನಗರವನ್ನು ಇನ್ನೂ ಶ್ರೇಷ್ಠವಾಗಿ ಹೇಗೆ ಮಾಡ್ಬೋದು ಅಂತ ಅದ್ಭುತವಾದ ಐಡಿಯಾಗಳನ್ನ ಕೊಟ್ಟಿದ್ದಾರೆ. ಸಾರ್ ಹೇಳಿದಾಗೆ ಒಬ್ಬರು ಹೇಳ್ತಾರೆ ಮೆಟ್ರೋ ಎಲ್ಲವರೆಗೂ ನಿಲ್ಲುತ್ತೋ ಅಲ್ಲಿಂದ ನಮ್ಮ ಮನೆಗೆ ಹೋಗೋಕೆ ಇನ್ನೊಂದು ಲೂಪು ಯಾವುದೋ ಒಂದು ರೀತಿಯಲ್ಲಿ ವೆಹಿಕಲ್ಸ್ ಬೇಕು ಅಂತ. ಇನ್ನೊಬ್ರು ಹೇಳ್ತಾರೆ ಮಕ್ಕಳು ಮೆನ್ಸುರಲ್ ಹೆಣ್ಮಕ್ಳು ಗಂಡಸರಿಗೂ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು ಹೇಗೆ ನಾವು ರಿಲೀವ್ ಮಾಡ್ಕೊಳ್ಳೋಕೆ ಅಂತ ಪಬ್ಲಿಕ್ ಟಾಯ್ಲೆಟ್ಸ್ ಇದೆಯೋ ಅದೇ ಥರ ಹೆಣ್ಮಕ್ಳಿಗೆ ಆ ಥರ ಒಂದು ಬೂತ್ಸು, ಪಿಂಕ್ ಬೂತ್ಸು ಪೀರಿಯಡ್ಸ್ ಟೈಮಲ್ಲಿ ಅದೊಂದು ಮಾಡಬೇಕು ಅಂತ. ಇನ್ನೊಬ್ರು ಸಾರ್ ಹೇಳಿದಾಗೆ ಆ್ಯಂಬುಲೆನ್ಸ್ ಬಂದಾಗ ಆಟೋಮೆಟಿಕ್ಕಾಗಿ ವೆಹಿಕಲ್ಸ್ ಎಲ್ಲ ಮೂವ್ ಮಾಡೋಕ್ಕೆ ಒಂದು ಸಿಗ್ನಲ್ ಸಿಸ್ಟಮು, ವೇಸ್ಟ್ ಜಾಸ್ತಿ ಮಾಡಿದಾಗ, ವಾಟರ್ ಜಾಸ್ತಿ ಮಾಡಿದಾಗ ಅದನ್ನ ಹೇಗೆ ಕಮ್ಮಿ ಮಾಡೋದು ಅಂತ ಒಂದು ಆ್ಯಪು, ಈ ಥರ ಬ್ರಿಲಿಯಂಟ್ ಐಡಿಯಾಸ್ ಮಕ್ಕಳಿಂದ ಬಂದಿದೆ ನಮಗೆ. ಹಾಗಾಗಿ ನಮ್ಮ ನಗರವನ್ನು ಮುಂದೆ ಹೇಗೆ ನಮ್ಮ ಮಗನನ್ನು ನಡ್ಸ್ಕೊಂಡು ಹೋಗಬೇಕು ಅಂತ ಮಕ್ಕಳಿಂದ ಐಡಿಯಾಸ್ ಬಂದಿದೆ. ಸಾರ್ ಹೇಳಿದಾರೆ ಐಡಿಯಾಸ್ಗೆಲ್ಲ ಮನ್ನಣೆ ಕೊಡ್ತೀವಿ, ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಅಂತ. That is the most beautiful thing. ಅದ್ಭುತವಾದ ಐಡಿಯಾಸ್ ಇದೆ, ಕಾರ್ಯರೂಪಕ್ಕೆ ತರುವಂಥ ಶಕ್ತಿ ಇವರಿಗಿದೆ. ಹಾಗಾಗಿ ನಗರ ಇನ್ನಷ್ಟು ಚಂದವಾಗುತ್ತೆ ಅನ್ನೋದೇ ನನ್ನ ನಂಬಿಕೆ. ಈ ಐಡಿಯಾ ತನ್ನ ಐಡಿಯಾನ ತಂದಂಥ ಐಶ್ವರ್ಯ ಅವರಿಗೆ, ಈ ಇಡೀ ಐಡಿಯಾಗೆ, ಯಾಕಂದರೆ ಮೇನ್ ಥಿಂಗ್ is idea ರೀ. ಐಡಿಯಾಗಳು ಎಲ್ಲರಿಂದನೂ ಬರಬೇಕು. ಯಾವ್ದು ಒಳ್ಳೆ ಐಡಿಯಾ ಯಾರಿಗೆ ಗೊತ್ತು? ಒಳ್ಳೆ ಐಡಿಯಾ ಯಾರು ಕೊಟ್ಟರು ಸರ್ಕಾರನೂ ಸ್ವೀಕರಿಸುತ್ತೆ, ನಗರನೂ ಸ್ವೀಕರಿಸುತ್ತೆ. ಅದರ ಐಡಿಯಾಸ್ ಬರಲಿ ಅಷ್ಟೇ.
ಓಕೆ.